ಮಂಗಳೂರಿನ ಎಸ್ಇಝೆಡ್ ಮತ್ತು ಇಟಲಿಯ ಮಿರ್ ಗ್ರೂಪಿನ ನಡುವೆ ಆಸಕ್ತಿ ಅಭಿವ್ಯಕ್ತಿ ಹಸ್ತಾಂತರ ಕಾರ್ಯಕ್ರಮ ಮಂಗಳೂರಿನ ಓಷನ್ ಪರ್ಲ್ನಲ್ಲಿ ನಡೆಯಿತು. ಈ ಸಂದರ್ಭ ಮಾತನಾಡಿದ ಎಸ್ಇಝೆಡ್ ಗ್ರೂಪ್ನ ಸಿಇಒ ಸೂರ್ಯನಾರಾಯಣ್ ಮಿರ್, ಸಂಸ್ಥೆಯು ಮಂಗಳೂರಿನಲ್ಲಿ ತಮ್ಮ ಕಟ್ಟಡ ಸಾಮಗ್ರಿಗಳನ್ನು ಉತ್ಪಾದನೆಗೆ 10 ಎಕರೆ ಸ್ಥಳಾವಕಾಶವನ್ನ ಕೇಳಿದ್ದು, ಎಂಎಸ್ಇಝೆಡ್ನಲ್ಲಿರುವ ಮೂಲ ಸೌಕರ್ಯ ಸೇರಿದಂತೆ ಬಂದರು ಮಂಗಳೂರನ್ನ ಆಯ್ಕೆ ಮಾಡಿಕೊಳ್ಳಲು ಉತ್ತೇಜಿಸುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಸದ ಬ್ರಿಜೇಶ್ ಚೌಟ, ಬ್ಯಾಕ್ ಟು ಊರು ಯೋಜನೆ ಅಡಿಯಲ್ಲಿ ಮಂಗಳೂರಿನ ಜನರಿಗೆ ಮಂಗಳೂರಿನಲ್ಲಿಯೇ ಉದ್ಯೋಗ ಕಲ್ಪಿಸುವ ಕಾರ್ಯಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಗಲಿದೆ. ಸಚಿವೆ ನಿರ್ಮಲಾ ಸೀತಾರಾಮನ್ ರವರನ್ನ ಭೇಟಿಯಾಗಲಿದ್ದು, ಈ ಯೋಜನೆಯನ್ನ ಮುಂದಿನ ಹಂತಕ್ಕೆ ಕೊಂಡು ಹೋಗುವ ಪ್ರಯತ್ನ ಮಾಡಲಿದ್ದೇವೆ ಎಂದರು.
ಮಂಗಳೂರಿನವರು ಸದಾ ಕನಸನ್ನ ಕಾಣುವವರು. ಆ ಕನಸನ್ನ ಮಂಗಳೂರು ಬಿಟ್ಟು ಬೇರೆಲ್ಲ ಭಾಗಗಳಿಗೆ ಹೋಗಿ ಅದನ್ನ ರಿಯಲೈಸ್ ಮಾಡಿದಂತ ಒಂದು ವಿಶೇಷವಾದ ಒಂದು ಜನಸಮೂಹ ಮಂಗಳೂರಿನವರು. ನಾನು ಚುನಾವಣೆಯ ಪೂರ್ವದಲ್ಲಿ ಯೋಚನೆ ಮಾಡಿದ್ದೆ, ಇಷ್ಟೆಲ್ಲ ಸಾಮರ್ಥ್ಯ ಇರುವವರು, ಇಷ್ಟೆಲ್ಲ ಯೋಚನೆ ಮಾಡಬಲ್ಲಂಥವರು ಮತ್ತು ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಸಾಧನೆಯನ್ನ ಮಾಡಿ ತೋರಿಸಿದವರು, ಭಗವಂತನೇ ಸೃಷ್ಟಿಸಿರುವಂತ ಈ ನಾಡಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನನ್ನ ಯೋಚನೆ ಇತ್ತು. ಆ ಒಂದು ಚಿಂತನೆಯ ಪರಿಣಾಮವಾಗಿ ಬ್ಯಾಕ್ ಟು ಊರು ಅನ್ನುವಂಥ ಒಂದು ಪರಿಕಲ್ಪನೆಯನ್ನ, ಒಂದು ಇನಿಷಿಯೇಟಿವ್ ಅನ್ನ ಡ್ರೈವ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಈ ಬ್ಯಾಕ್ ಟು ಊರು ಅಂದ್ರೆ ಏನು? ಬ್ಯಾಕ್ ಟು ಊರು ಅಂದ್ರೆ it's about getting talent, resources, and it's also about creating opportunities in Mangalore by Mangaloreans who have excelled in different walks of life in different parts of the world. ಇದು ನನ್ನ ಯೋಚನೆ ಆಗಿತ್ತು. ಆ ಯೋಚನೆಯ ಭಾಗವಾಗಿ ನನ್ನ ಸ್ನೇಹಿತ ಪ್ರಮೋದ್ ಪಿಂಟೋ ಅವರು, ನಾವು ಮಂಗಳೂರಿನಲ್ಲಿ ಹುಟ್ಟಿ ಬೆಳೆದ ಮತ್ತು ಬೇರೆ ಬೇರೆ ಭಾಗಕ್ಕೆ ಹೋದಂತ ವಿಶ್ವದ ಮತ್ತು ದೇಶದ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಯಾರೆಲ್ಲ ಇದ್ದಾರೆ ಅದನ್ನ ಪಟ್ಟಿಯನ್ನು ಮಾಡ್ತಾ ಇದ್ದೆವು, ಅವರಿಗೆ ಕಾಲನ್ನು ಮಾಡ್ತಾ ಇದ್ದೆವು, ಅವರಿಗೆ ಮೇಲನ್ನು ಹಾಕ್ತಾ ಇದ್ದೆವು. ಆ ಭಾಗವಾಗಿ ಪ್ರಮೋದ್ ಪಿಂಟೋ ಅವರು, ನಿತಿಕ್ ರತ್ನಾಕರ್ ಅವರು ಈ ಮೀರ್ ಗ್ರೂಪ್ನ ಒಂದು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಕಳೆದ ಹಲವಾರು ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಮೀರ್ ಗ್ರೂಪ್ ತನ್ನ ಎಕ್ಸ್ಪಾನ್ಷನ್ನ ಪ್ಲಾನ್ನ ಭಾಗವಾಗಿ ಅವರೇನು ಸಸ್ಟೈನಬಿಲಿಟಿಯ ಪ್ರಾಡಕ್ಟ್ಸ್ ಏನು ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಪ್ಯಾನಲ್ಗಳು, ಫೋಟೋವೋಲ್ಟೈಕ್ ಪ್ಯಾನಲ್ಸ್ಗಳು, ವಿಂಡೋಸ್ ಇರ್ಬೋದು, ಡೋರ್ಸ್ ಇರ್ಬೋದು, ಈ ರೀತಿಯ ತುಂಬ ಪ್ರಾಡಕ್ಟ್ಸ್ ಅವ್ರ ಹತ್ರ ಇದೆ. ಒಂದು ಸಸ್ಟೈನಬಲ್ ಗ್ರೀನ್ ಬಿಲ್ಡಿಂಗ್ ಆಗಿ ಮಾಡುವಂಥ ತುಂಬ ಪ್ರಾಡಕ್ಟ್ಸ್ಗಳಿದೆ ಮತ್ತು ಇದನ್ನು ಅತ್ಯಂತ ಯಶಸ್ವಿಯಾಗಿ ಯುರೋಪ್ ಮತ್ತು ಮಿಡ್ಲ್ ಈಸ್ಟ್ ಮತ್ತು ಆಫ್ರಿಕನ್ ಕಂಟ್ರೀಸಲ್ಲಿ ಅವರು ಮಾಡಿ ತೋರಿಸಿದ್ದಾರೆ.